Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939.
Vijayapura ಜಿಲ್ಲೆ ಹಾಗೂ ಬಾಗಲಕೋಟೆಗೆ ಕನ್ನೇರಿ ಮಠದ ಸ್ವಾಮೀಜಿಗಳಿಗೆ ಪ್ರವೇಶ ನಿಷೇಧ ಹೇರಿರುವ ಬಗ್ಗೆ ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್. ಈಶ್ವರಪ್ಪ ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಆ ಭಾಗದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಕಾಲದ ನಂತರ ಅಲ್ಲಿನ ಜನರು ಕನ್ನೇರಿ ಸ್ವಾಮಿಗಳಿಗೆ ಹೆಚ್ಚಿನ ಗೌರವ ನೀಡಿದ್ದಾರೆ. ಕನ್ನೇರಿ ಸ್ವಾಮಿಗಳು ಸುತ್ತಮುತ್ತಲಿನ ಊರುಗಳ ವಿದ್ಯಾರ್ಥಿಗಳಿಗೆ ಉಚಿತ ಊಟ, ತಿಂಡಿ ಹಾಗೂ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. ಇದಲ್ಲದೆ ಗೋಶಾಲೆ, ಆಯುರ್ವೇದ ಕಾಲೇಜು ಹಾಗೂ ಇಂಜಿನಿಯರಿಂಗ್ ಕಾಲೇಜುಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಇಂತಹ ಸ್ವಾಮಿಗಳಿಗೆ ವಿಜಯಪುರ ಮತ್ತು ಬಾಗಲಕೋಟೆಗೆ ಬರದಂತೆ ನಿರ್ಬಂಧ ಹೇರಿರುವುದು ಸರಿಯಲ್ಲ ಎಂದು ಕ್ಯಾಬಿನೆಟ್ ಮಂತ್ರಿ ಶಿವಾನಂದ ಪಾಟೀಲರು ಹೇಳಿದ್ದಾರೆ ಎಂದರು. ರಾಜ್ಯ ಸರ್ಕಾರ ಹಿಂದೂ ಧರ್ಮದ ಸ್ವಾಮಿಗಳಿಗೆ ಅಗೌರವ ಕೊಡುತ್ತಿದ್ದು, ಈ ಸರ್ಕಾರ ಸದ್ಯದಲ್ಲೇ ನಾಶವಾಗಲಿದೆ ಎಂದು ಈಶ್ವರಪ್ಪ ಭವಿಷ್ಯ ನುಡಿದಿದ್ದಾರೆ. ಇದೇ ತಿಂಗಳ ಅಂದರೆ ಅಕ್ಟೋಬರ್ 24ರಂದು ನಾನು ವಿಜಯಪುರ ಮತ್ತು ಬಾಗಲಕೋಟೆಗೆ ತೆರಳಿ ಅಲ್ಲಿನ ಜನರ ಜೊತೆ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗುತ್ತೇನೆ. ಸ್ವಾಮಿಗಳ ಪ್ರವೇಶದ ನಿರ್ಬಂಧವನ್ನು ತೆರವುಗೊಳಿಸುವಂತೆ ಮನವಿ ಮಾಡುತ್ತೇನೆ. ಒಂದು ವೇಳೆ ನಿರ್ಬಂಧ ತೆರವುಗೊಳಿಸದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿ ಬರುತ್ತೇನೆ ಎಂದು ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಹೇಳಿದ್ದಾರೆ.
ಕನ್ನೇರಿ ಸ್ವಾಮಿಗಳು ಆಶ್ಚರ್ಯ ನನಗೆ. ಆ ಭಾಗದಲ್ಲಿ ಹೋದ್ರೆ ಈಗ ಸಿದ್ದೇಶ್ವರ ಸ್ವಾಮಿಗಳು ತೀರೋದ್ಮೇಲೆ ಅಲ್ಲಿ ಸ್ವಾಮಿಗಳು ಯಾರು ಅಂತ ಸಹ ಬಹಳ ಗೌರವ ಕೊಡೋದು ಇವರು ಕನ್ನೇರಿ ಸ್ವಾಮಿಗಳಿಗೆ. ಅವರು ಗೋಶಾಲೆಗಳು ನಡೆಸ್ತಾ ಇದ್ದಾರೆ. ಅದು ಸುತ್ತಮುತ್ತಲು 100 ಹಳ್ಳಿಗಳಿಗೆ ಬಡ ಮಕ್ಕಳಿಗೆ ಉಚಿತವಾಗಿ ಊಟ, ತಿಂಡಿ, ವಿದ್ಯಾಭ್ಯಾಸ ಕೊಡ್ತಾರೆ. ಆಯುರ್ವೇದ ಕಾಲೇಜ್ ನಡೆಸ್ತಾರೆ, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇದ್ದಾರೆ, ಗೋಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಅಂಥವ್ರಿಗೆ ಇವರು ಬಿಜಾಪುರಕ್ಕೆ, ಬಾಗಲಕೋಟೆಗೆ ನೀವು ಬರ್ಕೂಡ್ದು ಅನ್ನಂತ ಬ್ಯಾನ್ ಮಾಡಿದ್ರೆ, ಸ್ವತಃ ಅವ್ರ ಪಕ್ಷದ ಮಂತ್ರಿ ಶಿವಾನಂದ ಪಾಟೀಲ್ ಇವತ್ತು ಹೇಳಿದ್ದಾರೆ, ಇಂಥ ಸ್ಥಿತಿ ಮಾಡೋದು ಅವಶ್ಯಕತೆ ಇರಲಿಲ್ಲ, ವಾಪಸ್ ತಗೋಬೇಕು ಅಂತ. ಕ್ಯಾಬಿನೆಟ್ ಅಲ್ಲೇ ಚರ್ಚೆ ಶುರುವಾಗಿದೆ. ಅದಕ್ಕೋಸ್ಕರ ಹೇಳ್ತಿರೋದು, ಹಿಂದೂ ಸಮಾಜದ ಸಾಧು ಸಂತರ ಬಗ್ಗೆ ಈ ಸರ್ಕಾರಕ್ಕೆ ಗೌರವ ಬಹಳ ಕಡಿಮೆ.
ಈ ಸರ್ಕಾರ ನಾಶ ಆಗಂತ ಸ್ಥಿತಿ ಬಂದಿದೆ.
ಸರ್, ಕನೇರಿ ಸ್ವಾಮಿಗಳು ಬಸವ ಅಭಿಯಾನದ ಬಗ್ಗೆ ಮಾತಾಡಿದ್ದು ಸರಿ ಅಂತೀರ ಸರ್?
ಬಸವ ಸ್ವಾಮಿಗಳು ಮಾತಾಡಿದ್ ಸರಿ ಅಂತ ನಿಮ್ಗೆ ಅನ್ಸತ್ತಾ?
ಹೌದು ಸರ್, ಸರಿ ಇದೆ ಸರ್.
ಸರಿನಾ? ಏನ್ ಹೇಳಿದ್ರು? ದೇವಸ್ಥಾನಗಳಿಗೆ ಹೋಗ್ಬೇಡಿ.
ಅಲ್ಲ, ಬಸವಣ್ಣ ಹೇಳ್ತೀನಿ ಅಂತಾರೆ ಬಸವಣ್ಣ ಅಲ್ಲ ಅಲ್ಲ ಅಲ್ಲ, ಬಸವ ಸಂಸ್ಕೃತಿ ಅಭಿಯಾನದಲ್ಲಿ
ಬಸವ ಸಂಸ್ಕೃತಿ ಬಗ್ಗೆ ನಾನು ಹೇಳಿದ್ದು. ಒಂದ್ ನಿಮಿಷ, ಫಸ್ಟ್ ಈಗ ಆಕ್ಷನ್ ರಿಯಾಕ್ಷನ್ ತಾನೇ ಆಗಿದ್ದು.
ಅಲ್ಲ, ರಿಯಾಕ್ಷನ್ ಸರಿ ಇಲ್ಲ ಇಲ್ಲ, ಅದು ಸರಿ ಇದೆ ಅವ್ರು ಹೇಳಿರೋದು.
ಅವ್ರ ಆ ರೀತಿ ಹೇಳಿಲ್ಲ ಅಂದ್ರೆ ಇವ್ರು ಬಿಡ್ತಿದ್ರಾ?
ಬಸವಣ್ಣವ್ರು ಏನ್ ಹೇಳಿದ್ರು ಅದನ್ನ ಹೇಳಿದಾರೆ ಅವರು.
ಬಸವಣ್ಣ ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂತ ಹೇಳಿದಾರ.
ಹೌದು ಸರ್, ದೇವೇ ದೇಗುಲ ಅಂತೀರೆ.
ಅದು ಹೌದು, ಆದ್ರೆ ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ.
ಅಲ್ಲ, ಬಸವಣ್ಣರೇ
ಬಸವೇಶ್ವರರು ಈಶ್ವರಲಿಂಗ ಪೂಜೆ ಮಾಡ್ತಾ ಇದ್ದವರು ಇಲ್ವಾ?
ದೇಹವೇ ದೇಗುಲ ಅಂದ್ರೆ ಅದನ್ನ ದೇವಸ್ಥಾನಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದವರು.
ನಾನು ವಾದಕ್ಕೆ ಹೋಗ
ಅಲ್ಲ, ಅವ್ರು ಹಂಗೆ ಹೇಳಿದ್ರು ಅಂತೇಳಿ ಸ್ವಾಮಿಗಳನ್ನ ಆತರ ಪದ ಬಳಸೋದ್ ಸರಿ ಅಂತೀರಾ ನೀವು?
ಮೊದಲನೇದು ಹೇಳಿದ್ರು ಅಂತೇಳಿ ಅಂದ್ರಲ್ಲ, ಇಲ್ಲೇ ಪ್ರಶ್ನೆ ಬಂದಿರೋದು. ನೀವು ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಯಾವನ ಬೈದ್ರೆ ಏನ್ ಮಾಡ್ತೀರಿ?
ಸರ್, ಅವ್ರು ಯಾರಿಗೂ ಬೈದಿಲ್ಲ.
ಯಾವ ಪದ ಬಳಸ್ತೀರಿ?
ಸಮಾವೇಶ ಮಾಡಿದ್ದಾರೆ, ರಾಜ್ಯಾದ್ಯಂತ ಅಭಿಯಾನ ಮಾಡಿದ್ದಾರೆ.
ಊರಣ ಸಮಾವೇಶ ಮಾಡೋದಕ್ಕೆ ಎಲ್ರಿಗೂ ಸ್ವಾತಂತ್ರ್ಯ ಇದೆ. ಸಮಾವೇಶ ಮಾಡೋದಕ್ಕೆ ಮಾತ್ರ ಹಿಂದೂ ಸಮಾಜವನ್ನೇ ಈ ರೀತಿ ಟೀಕೆ ಮಾಡಿ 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 ಅನೇಕರು ನಾಶ ಹೋಗಿದ್ದಾರೆ. ಈಗ ಹಿಂದೂ ಸಮಾಜದಲ್ಲಿ ದೇವರು ದಿಂಡ್ರು ದೇವಸ್ಥಾನಗಳಿಗೆ ಹೋಗ್ಬೇಡಿ, ನಂಗೆ ದೇವ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ, ಇದು ವೈಯಕ್ತಿಕವಾಗಿ ಅವ್ರಿಗೆ ಏನ್ ಬೇಕಾದ್ರೆ ಇರ್ಬೋದು. ಅದಕ್ಕೆ ಉತ್ತರ ಕೊಟ್ರಿ ಅವರು.
ಅಲ್ಲ, ಉತ್ತರ ಕೊಟ್ಟಿದ್ದ ರೀತಿ ಸರಿ ಇದೆಯಾ ಅಂತ.
ಸ್ವಲ್ಪ ನಾನು ಹೇಳ್ತಾರೆ, ಸ್ವಲ್ಪ ಹಾರ್ಶಾಗಿ ಉತ್ತರ ಕೊಟ್ಟಿದ್ದಾರೆ. ಇದು ಸರಿ ತಪ್ಪು ಅಂತ ಹೋಗಲ್ಲ. ವ್ಯಕ್ತಿಗಳು ಎಲ್ಲರೂ ಸಾಧು ಸಂತರ ಇರಕ್ ಸಾಧ್ಯ ಇಲ್ಲ. ಕೆಲವರು ಮೆತ್ತಗಿರ್ತಾರೆ, ಕೆಲವರು ಆ ಪದಗಳು ಬಳಸ್ತಾರೆ. ನನಗಂತಿದ್ರು ಅದಕ್ಕಿಂತ ಇನ್ನೂ ಕೆಟ್ಟ ಪದ ಬಳಸ್ತಿದ್ದೆ ನಾನು. ಸ್ವಲ್ಪ ಪಾಪ ಅವರು ಕನ್ನೇರಿ ಸ್ವಾಮಿಗಳು ಇರೋದ್ರ ಪೈಕಿ ಸಾಧು. ನಾನು ಅವ್ರ ಹತ್ರ 10 ಸಾರಿ ಭೇಟಿ ಮಾಡ್ಬೋತಿದ್ದೀನಿ. ಅಂತ ಸ್ವಾಮಿಗಳನ್ನ ನೋಡೇ ಇಲ್ಲ. ಅಂತವ್ರ ಬಗ್ಗೆ ಮಾತಾಡಿದಾಗ ಸುಮ್ಮನಿರ್ತಾರ? ಅವ್ರಿಗೆ ಸೀಟ್ ಬಂದಿರ್ಬೇಕಾದ್ರೆ ಬೇರೆಯವ್ರಿಗೆ ಇನ್ನೇ ಸೀಟ್ ಬರ್ಬೋದು. ಅದಕ್ಕಾಗಿ ನಾನು 24ನೇ ತಾರೀಕು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ. 24ನೇ ತಾರೀಕು ಬಿಜಾಪುರಕ್ಕೆ ಹೋಗಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ದೊಡ್ಡ ಮೆಮೊರಂಡಮ್, ಒಂದು ದೊಡ್ಡ ಒಂದು ಗುಂಪು ಕಟ್ಕೊಂಡು ಹೋಗಿ ಅವರಿಗೆ ಮೆಮೊರಂಡಮ್ ಕೊಟ್ಟು ಬರಲಿದ್ದೀನಿ. ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಏನು ಸರ್ಕಾರ ಈಗಾಗಲೇ ಬ್ಯಾನ್ ಮಾಡಿದ್ದಾರೆ ಅವ್ರಿಗೆ ಓಡಾಟ ಮಾಡೋದಕ್ಕೆ, ತಕ್ಷಣ ಬ್ಯಾನ್ ವಿಡ್ರಾ ಮಾಡಬೇಕು, ಇಲ್ಲಾಂದ್ರೆ ಮುಂದಿನ ಹೋರಾಟ ಏನಾಗುತ್ತೆ ಅನ್ನೋದನ್ನ ಎಚ್ಚರಿಕೆ ಕೂಡ ಕೊಟ್ಟು ಬರ್ತೀನಿ. 24ನೇ ತಾರೀಕು ಬಿಜಾಪುರ.
ಈಗ ಕೋರ್ಟ್ ಎತ್ತಿಡ್ತಿದೆ ಸರಿ ಇದೆ ಅಂತ ಹೇಳಿದೆ ಸರ್.
ಯಾರು ಕೋರ್ಟು ಹೇಳಿದೆ, ಒಂದು ಕೋರ್ಟ್ ಈಗ ಕೆಳಗಿನ ಕೋರ್ಟ್ ಹೇಳಿದ್ರೆ ಹೈಕೋರ್ಟ್ ಕೇಳುತ್ತಾನೆ, ಹೈಕೋರ್ಟ್ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ ತಾನೆ, ಸುಪ್ರೀಂ ಕೋರ್ಟ್ ಹೇಳಿದ್ದು ಅನೇಕ ಜಡ್ಜ್ಮೆಂಟ್ ಬದಲಾವಣೆ ಆಗಿದೆ ತಾನೆ, ಸರ್ಕಾರಕ್ಕೆ ಅವಕಾಶ ಇದೆ ತಾನೆ, ಸರ್ಕಾರ ಕಣ್ಮುಚ್ಕೊಂಡು ಕೂತಿದ್ಯಾ?
ಕೋರ್ಟ್ ಸರಿ ಇದೆ ಅಂತ ಹೇಳಿದೆ. ಈಗ.
ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡಿದಾಗ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರ್ತಾರೆ. ಅದೇ ಮುಸಲ್ಮಾನ್ ಬಗ್ಗೆ ಮಾಡಿದ್ರೆ ಈ ಸರ್ಕಾರ ಸುಮ್ಮನಿರ್ತಿತ್ತ? ಹಿಂದೂಗಳಿಗೆ ರೊಚ್ಚ ಬರಂಗ್ ಮಾಡ್ತಾ ಇದೆ ಸರ್ಕಾರ. ಇದು ಒಳ್ಳೇದಲ್ಲ.